ಈ ಹಿಂದೂ ಪರ ಡೊಂಗಿ ಹಿಂದುತ್ವ ಪರ ಹೋರಾಟಗಾರನ ಪರವಾಗಿ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಗಳಾಗಿರ್ತಕ್ಕಂತಹ ಎ ಸಿ ಪಿ ಚಂದನ್ ಅವರ ವಿರುದ್ಧ ನೀವು ಮಾಡತಕ್ಕಂತ ಪ್ರತಿಭಟನೆ ಇಡೀ ಕರ್ನಾಟಕ ಜನತೆ ತಲೆ ತಗ್ಗಿಸ್ತಕ್ಕಂತ ಕೆಲಸವನ್ನ ನೀವು ಮಾಡಿದ್ದೀರಿ. ಪ್ರತಾಪ್ ಸಿಂಹ ಅವರೇ, ನಿಮ್ಗೆ ನಾಚಿಕೆ ಆಗ್ಬೇಕು. ಸಂಸದಕ್ಕೆ ಮೂರು ಜನ ಅಪರಿಚಿತ ವ್ಯಕ್ತಿಗಳಿಗೆ ಪಾಸ್ ಕೊಟ್ಟಿರ್ತಕ್ಕಂಥ ಕುಖ್ಯಾತಿ ನಿಮ್ದಿದೆ. ಈ ಡೋಂಗಿ ಹಿಂದುತ್ವ ಪರ ಹೋರಾಟಗಾರ ಪರವಾಗಿ ನಿಂತಿರ್ತಕ್ಕಂಥದ್ದು ಬಹಳ ಅಸಹ್ಯಕರ ಹಾಗೂ ಬಹಳ ಖೇದಕರ ಅಂತ ನಾನು ಈ ಮೂಲಕ ನಾನು ಕರ್ನಾಟಕ ಜನತೆಗೆ ಅಂತ ತಿಳಿಸಲು ಇಷ್ಟಪಡ್ತೇನೆ. ಈ ಪುನೀತ್ ಹಿರಳ್ಳಿ ಪ್ರತಿ ತಿಂಗಳು ಅಲ್ಲ, ಎರಡು ತಿಂಗಳಿಗೆ ಒಂದ್ಸತಿ ತನ್ನ ಡೋಂಗಿ ಹೋರಾಟವನ್ನು ನಿರಂತರವಾಗಿ ಅವನಿಗೆ ಯಾವಾಗ ಪಬ್ಲಿಸಿಟಿ ಬೇಕು ಅವಾಗ ಯಾವುದಾದ್ರೂ ಒಂದು ಇಶ್ಯೂನ ಎತ್ಕೊಂಡ್ ಬರ್ತಾನೆ. ಇವತ್ತೇನು ಬೆಂಗಳೂರಿನ ಬಸವೇಶ್ವರ ನಗರದ ಪೊಲೀಸ್ ಠಾಣೆಯಲ್ಲಿ ಒಂದು ಹೈಡ್ರಾಮಾ ನಡೆಯಿತು. ನಮ್ಮ ಮಾಜಿ ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ಅವರು ಇಂದು ಬೆಂಗಳೂರಿಗೆ ಬಂದು PhonePe Google Pay ಡೋಂಗಿ ಹಿಂದುತ್ವ ಹೋರಾಟಗಾರನ ಪರವಾಗಿ ನಮ್ಮ ದಕ್ಷ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ಎ ಸಿ ಪಿ ಚಂದನ್ ಅವರ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸವನ್ನ ಈ ಡೋಂಗಿ ಹಿಂದುತ್ವ ಹೋರಾಟಗಾರನ ಪರವಾಗಿ ಮಾಡಿದ್ರು ಪ್ರತಾಪ್ ಸಿಂಹ ಅವರು. ಪ್ರತಾಪ್ ಸಿಂಹ ಅವರೇ, ನಿಮ್ಗೆ ನಾಚಿಕೆ ಆಗ್ಬೇಕು. ಈ ಹಿಂದೆ ತಾವು ಸಂಸದರಾಗಿದ್ದಾಗ ಸಂಸದಕ್ಕೆ ಮೂರು ಜನ ಅಪರಿಚಿತ ವ್ಯಕ್ತಿಗಳಿಗೆ ಪಾಸ್ ಕೊಟ್ಟಿರ್ತಕ್ಕಂಥ ಕುಖ್ಯಾತಿ ನಿಮ್ದಿದೆ. ಒಬ್ಬ ಜವಾಬ್ದಾರಿತ ಸಂಸದರಾಗಿ ಅಪರಿಚಿತ ವ್ಯಕ್ತಿಗಳಿಗೆ ಪಾಸನ್ನು ಕೊಟ್ಟು ಏನು ಹುಸಿ ಬಾಂಬು, ಬಣ್ಣದ ಬಾಂಬು ಏನು ಬ್ಲಾಸ್ಟ್ ಆಯ್ತು, ಇಡೀ ದೇಶ ಅಲ್ಲ ಇಡೀ ಪ್ರಪಂಚವೇ ನೋಡಿದೆ. ಇಂತಹ ಬೇಜವಾಬ್ದಾರಿ ಸ್ಥಾನವನ್ನ ನಿಭಾಯಿಸ್ತಕ್ಕಂತಕ್ಕಂಥ ನೀವೊಬ್ಬ ಸಂಸದರು ಇವತ್ತು ಈ ಹಿಂದೂ ಪರ ಡೊಂಗಿ ಹಿಂದುತ್ವ ಪರ ಹೋರಾಟಗಾರನ ಪರವಾಗಿ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಗಳಾಗಿರ್ತಕ್ಕಂತಹ ಎ ಸಿ ಪಿ ಚಂದನ್ ಅವರ ವಿರುದ್ಧ ನೀವು ಮಾಡತಕ್ಕಂಥ ಪ್ರತಿಭಟನೆ ಇಡೀ ಕರ್ನಾಟಕ ಜನತೆ ತಲೆ ತಗ್ಗಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡಿದಿರಿ. ಪ್ರತಾಪ್ ಸಿಂಹ ಅವರೇ, ಇವತ್ತು ರಾಜ್ಯದಲ್ಲಿ ಪೊಲೀ ಸಾಮಾನ್ಯ ಜನರು ನೆಮ್ಮದಿಯಾಗಿ ಬದುಕಬೇಕಾದ್ರೆ ನಾವು ಪೊಲೀಸ್ ಅಧಿಕಾರಿಗಳ ಸೇವೆ ಬಹಳ ಮುಖ್ಯವಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿರಂತರವಾಗಿ ಅವರ ಹೆಂಡತಿ ಮಕ್ಕಳು ಮನೆಯನ್ನು ತೊರೆದು ನಿರಂತರವಾಗಿ ಪೊಲೀಸ್ ಠಾಣೆಯಲ್ಲಿ ಕೆಲಸವನ್ನ ನಿರ್ವಹಿಸ್ತಕ್ಕಂತಹ ಕೆಲಸವನ್ನ ಅವರು ಮಾಡ್ತಾರೆ. ಅಂತಹ ಪೊಲೀಸರಿಗೆ ನೀವು ಒಬ್ಬ ಮಾಜಿ ಸಂಸದರಾಗಿ ಬೆಂಬಲ ಕೊಡ್ತಕ್ಕಂಥ ಕೆಲಸವನ್ನು ಮಾಡುವುದು ಬಿಟ್ಟು ಈ ಡೊಂಗಿ ಹಿಂದುತ್ವ ಪರ ಹೋರಾಟಗಾರ ಪರವಾಗಿ ನಿಂತಿರ್ತಕ್ಕಂಥದ್ದು ಬಹಳ ಅಸಹ್ಯಕರ ಹಾಗೂ ಬಹಳ ಖೇದಕರ ಅಂತ ನಾನು ಈ ಮೂಲಕ ನಾನು ಕರ್ನಾಟಕ ಜನತೆಗೆ ತಿಳಿಸಲು ಇಷ್ಟಪಡ್ತೀನಿ. ಪ್ರತಾಪ್ ಸಿಂಹ ಅವರೇ, ಈ ಕೂಡಲೇ ತಾವು ಇವತ್ತೇನು ನೀವು ಮಾಡಿದ್ರಿ, ದಕ್ಷ ಕರ್ನಾಟಕದ ಇಡೀ ದೇಶದಲ್ಲಿ ಕರ್ನಾಟಕ ಪೊಲೀಸ್ ಅಂದ್ರೆ ಒಂದು ಶಿಸ್ತು ಮತ್ತು ಪ್ರಬುದ್ಧ ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ಇಡೀ ದೇಶದಲ್ಲಿ ಹೆಸರಾಗಿದೆ. ಅಂತಹ ಕರ್ನಾಟಕ ಪೊಲೀಸ್ ವಿರುದ್ಧ ನೀವು ಮಾಡಿರ್ತಕ್ಕಂತಹ ಘನಘೋರ ಅಪರ ಆಪಾದನೆ ಇದೆಯಲ್ಲ, ಇದು ಜನರು ತಲೆ ತಕ್ಕತಕ್ಕಂಥ ಕೆಲಸ ಮಾಡಿದಿರಿ ನೀವು. ಈ ಪುನೀತ್ ಹಿರಳ್ಳಿ ಪ್ರತಿ ತಿಂಗಳು ಅಲ್ಲ, ಎರಡು ತಿಂಗಳಿಗೆ ಒಂದ್ಸತಿ ತನ್ನ ಡೋಂಗಿ ಹೋರಾಟವನ್ನ ನಿರಂತರವಾಗಿ ಅವನಿಗೆ ಯಾವಾಗ ಪಬ್ಲಿಸಿಟಿ ಬೇಕು ಅವಾಗ ಯಾವುದಾದ್ರೂ ಒಂದು ಇಶ್ಯೂನ ಎತ್ಕೊಂಡ್ ಬರ್ತಾನೆ. ಎತ್ಕೊಂಡು ಬರೋದು ಅಷ್ಟೇ ಅಲ್ಲ, ನಮ್ಮ ಬಿಜೆಪಿ ನಾಯಕರನ್ನ ಪ್ರಚೋದನೆಗೊಳಿಸ್ತಾನೆ. ಓ, ಹಿಂದೂಪರ ಹೋರಾಟಗಾರರಿಗೆ ಬೆಲೆ ಇಲ್ಲ, ಹಿಂದೂಪರ ಹೋರಾಟಗಾರರನ್ನ ಪ್ರಾಣವನ್ನು ರಕ್ಷಿಸ್ತಕ್ಕಂಥ ಕೆಲಸವನ್ನ ಬಿಜೆಪಿ ನಾಯಕರು ಮಾಡ್ತಾ ಇಲ್ಲ ಅಂತೇಳಿ ಪ್ರಚೋದನೆ ಮಾಡ್ತಾನೆ. ಈ ಪ್ರಚೋದನಕ್ಕೆ ಒಳಗಿರ್ತಕ್ಕಂತಹ ಪ್ರತಾಪ್ ಸಿಂಹ ಅವರೇ, ನಿಮ್ಗೆ ನಾಚಿಕೆ ಆಗ್ಬೇಕು ಒಬ್ಬ ಸಂಸದರಾಗಿ. ಅಂತ ಡೋಂಗಿ ಹಿಂದುತ್ವ ಹೋರಾಟಗಾರರ ಪರ ಇವತ್ತು ಬಂದು ಬಸವೇಶ್ವರ ನಗರದಲ್ಲಿ ಹೋರಾಟ ಮಾಡಿದ್ದು ನಿಜವಾಗ್ಲೂ ನಾಚಿಕೆಗೆಡದ ಸಂಗತಿ. ಯಾರೇ ಒಂದು ಚಿಕ್ಕ ಮಕ್ಕಳು ಕೇಳಿದ್ರು ನಿಮ್ ಬಗ್ಗೆ ಅಸಹ್ಯ ಪಡ್ತಕ್ಕಂಥ ಕೆಲಸವನ್ನ ನೀವು ಮಾಡಿದಿರಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರತಾಪ್ ಸಿಂಹ ಅವರೇ, ಇವತ್ತು ನಮ್ಮ ಕರ್ನಾಟಕ ಜನ ಕರ್ನಾಟಕ ಪೊಲೀಸ್ ವಿರುದ್ಧ ನೀವೇನು ಆಪಾದನೆ ಮಾಡಿದಿರಿ, ಈ ಕೂಡಲೇ ನಮ್ಮ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಹಾಗೂ ಪ್ರತಿಯೊಬ್ಬ ಪೊಲೀಸರನ್ನ ಕ್ಷಮೆ ಕೇಳಬೇಕು. ಅವರನ್ನ ನಿಷ್ಠಾವಂತೆಯಿಂದ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ಅವ್ರಿಗೆ ಬಿಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ರಾಜ್ಯದ ಪರವಾಗಿ ನಾನು ಕೇಳ್ಕೊಂತ ಇದ್ದೀನಿ. ಈ ಕೂಡಲೇ ಪ್ರತಾಪ್ ಸಿಂಹ ಅವರು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಏನು ಇವತ್ತು ಪ್ರತಿಭಟನೆ ಮಾಡಿದ್ರು, ಕ್ಷಮೆ ಕೇಳಬೇಕು ಅಂತೇಳಿ ಇವತ್ತು ನಾನು ಅವರಲ್ಲಿ ಈ ಮೂಲಕ ನಾನೊಬ್ಬ ಬಿಜೆಪಿ ಕಾರ್ಯಕರ್ತನಾಗಿ ಕೇಳ್ಕೊಳ್ತಾ ಇದ್ದೀನಿ.